ದೇವಾಂಗ ಸಂಘ ಶ್ರೀ ಬನಶಂಕರಿ ಮಹಿಳಾ ಸಂಘದ ವತಿಯಿಂದ ನಗರದ ಪೇಟೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬನಶಂಕರಿ ಅಮ್ಮನವರ ಬನದ ಹುಣ್ಣಿಮೆಯ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವು ವಿಜೃಂಭಣೆಯಿಂದ ಜರುಗಿತು. ದೇವಾಂಗ ಸಂಘದ ಅಧ್ಯಕ್ಷರು ಹಾಗೂ ನೂತನ ಪಟ್ಟಣ ಪಂಚಾಯಿತಿ ಸಹಕಾರ ಬ್ಯಾಂಕಿಗೆ ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀ ಭಗವತಿ ಹರೀಶ್ ರವರನ್ನು ಅದೇ ಸಂಘದ ಮಾಜಿ ನಿರ್ದೇಶಕ ಹಾಗೂ ಪತ್ರಿಕಾ ಸಂಪಾದಕರಾದ ಬಿಎಂ ಕುಮಾರ್ ಅವರು ಅಭಿನಂದಿಸಿದರು. ಅಭಿನಂದನೆ ಸಲ್ಲಿಸಿ ಮಾತನಾಡಿದ ಅವರು, ನಿಮ್ಮ ನಿಸ್ವಾರ್ಥ ಸೇವೆ ಸದಾ ನಮ್ಮ ಸಂಘಕ್ಕೆ ಇರಲಿ ಎಂದು ಆಶಿಸುತ್ತೇನೆ ಎಂದು ಹೇಳಿದರು.
ಚಿಕ್ಕಮಗಳೂರು ಜಿಲ್ಲಾ ದೇವಾಂಗ ಸಂಘ ಮತ್ತು ನಗರ ದೇವಾಂಗ ಸಂಘದ ಅಧ್ಯಕ್ಷರಾದ ಶ್ರೀಯುತ ಸಿ ವಿ ಹರೀಶ್ ರವರು ಚಿಕ್ಕಮಗಳೂರು ನಗರ ಪಟ್ಟಣ ಸಹಕಾರ ಬ್ಯಾಂಕಿಗೆ ನೂತನವಾಗಿ ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ಅವರು ಈ ನಮ್ಮ ದೇವಾಂಗ ಸಂಘದ ಉನ್ನತಿಗಾಗಿ ತುಂಬ ಶ್ರಮವಹಿಸಿ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಅತೃಪ್ತ ಮನಸ್ಸುಗಳನ್ನೆಲ್ಲ ಒಂದು ಮೂಡಿ ಒಂದುಗೂಡಿಸಿ ಯಾವುದೇ ಸಂಘರ್ಷಣೆ ಇಲ್ಲದೆ ಸಂಘವನ್ನು ಉತ್ತಮ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇವರ ಉ- ಉತ್ತಮ ಕಾರ್ಯಗಳಿಗೆ ನಾನು ಅಭಿನಂದಿಸ್ತಾ, ಗುಣಕ್ಕೆ ಮತ್ಸರವಿಲ್ಲ ಎನ್ನುವ ಮಾತಿನಂತೆ ಅವರ ಕಾರ್ಯಕ್ಕೆ ನಾನು ಅಭಿನಂದಿಸ್ತಾ ಇವರನ್ನ ಗೌರವಿಸ್ತಾ ಇದ್ದೇನೆ.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಬನದ ಹುಣ್ಣಿಮೆಯ ದಿನದ ಸಮಾಜದ ಎಲ್ಲ ಬಾಂಧವರು ಅನ್ನ ಸಂತರ್ಪಣೆ ಹಾಗೂ ಇದೇ ದಿನ ಸಂಜೆ ಐದು ಗಂಟೆಗೆ ಅಮ್ಮನವರ ಮೆರವಣಿಗೆಯಲ್ಲಿ ಭಾಗವಹಿಸಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಸ್ವಯಂ ಸೇವಕರಾಗಿ ಪಾಲ್ಗೊಂಡು ಶ್ರೀ ಅಮ್ಮನವರ ಜಾತ್ರೆಯನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೇಳಿಕೊಂಡರು.
ಭಗವತಿ ಹರೀಶ್ ಅಧ್ಯಕ್ಷರು, ದೇವ.
ಸಂಘ ಚಿಕ್ಕಮಗಳೂರು. ಸುಮಾರು ಹತ್ತು ವರ್ಷಗಳಿಂದ ಸುಮಾರು ಹತ್ತು ವರ್ಷಗಳಿಂದ ಶ್ರೀ ಬನಶಂಕರಿ ಈ ಉತ್ಸವ ಉತ್ಸವ ರಥೋತ್ಸವ ಜಾತ ಜಾತ್ರೋತ್ಸವವನ್ನು ದೇವಾಂಗ ಸಮಾಜ ದೇವಾಂಗ ಸಮಾಜ ಚಿಕ್ಕಮಗಳೂರು ಹಾಗೂ ಶ್ರೀ ಬನಶಂಕರಿ ಮಹಿಳಾ ಸಂಘ ಚಿಕ್ಕಮಗಳೂರು ವತಿಯಿಂದ ನಡೆಸ್ಕೊಂಡು ಬರ್ತಿದ್ದು, ತುಂಬ ಅದ್ದೂರಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ.
ಜೋರ ಮಾತಾಡಿ.
ಬೆಳಿಗ್ಗೆ ಎಂಟು ಗಂಟೆಗೆ ಗಣಪತಿ ಪೂಜೆಯೊಂದಿಗೆ ಪ್ರಾರಂಭವಾದ ಈ ಕಾರ್ಯಕ್ರಮ ಮಧ್ಯಾಹ್ನ ಮ- ಹನ್ನೊಂದು ಮ- ಹನ್ನೊಂದು ಮೂವತ್ತಕ್ಕೆ ಸುಮಾರು ಹನ್ನೊಂದು ಮೂವತ್ತಕ್ಕೆ ಆ, ಆ, ಪೂರ್ಣಾವತಿ ಆಗಿರ್ತದೆ. ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಶುರುವಾಗಿದೆ. ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಸುಮಾರು ಮೂರರಿಂದ ನಾಲ್ಕು ಸಾವಿರ ಜನ ಭಕ್ತಾದಿಗಳು ಪ್ರಸಾದ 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 ಪಡೆದು ಸ್ವೀಕರಿಸುತ್ತಿದ್ದು, ಮತ್ತು ಸಂಜೆ ಐದು ಗಂಟೆಗೆ ಐದು ಮೂವತ್ತಕ್ಕೆ ಸರಿಯಾಗಿ ನಗರದ ಪ್ರಮುಖ ಬೀದಿಗಳಲ್ಲಿ ಶ್ರೀ ಬನಶಂಕರಿ ಅಮ್ಮನವರ ರಥೋತ್ಸವ ನೆರವೇರಿದೆ. ಈ ಎಲ್ಲ ಈ ರಥೋತ್ಸವಕ್ಕೆ ಭಕ್ತಾದಿಗಳು, ಕುಲ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಡಬೇಕು ತಮ್ಮಲ್ಲಿ ಈ ಭೂಮಿಕ ಟಿವಿ ಮುಖಾಂತರ ಕೇಳಿಕೊಳ್ತಿದ್ದೇವೆ.
ಬನದ ಬ- ಬನದ ಹುಣ್ಣಿಮೆಯಲ್ಲಿ ಬನಶಂಕರಿ ಅಮ್ಮನವರ ರಥೋತ್ಸವ ಮತ್ತು ಆ, ಹೋಮ ಎಲ್ಲ ನಡೀತದೆ. ಇಲ್ಲಿ ಹತ್ತು ವರ್ಷದಿಂದ ಇದನ್ನು ನಡ್ಕೊಂಡು ಬರ್ತಾ ಇದೆ. ಇನ್ನು ಇಲ್ಲಿ ನಮ್ಮ ಮಹಿಳಾ ಸಂಘ ಇರ್ಬೋದು, ದೇವಾಂಗ ಸಂಘ ಎಲ್ಲ ಸೇರಿ ಇದನ್ನ ಆ, ವಿಜೃಂಭಣೆಯಿಂದ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ನಮ್ಮ ದೇವಾಂಗ ಸಂಘದ ಪದಾಧಿಕಾರಿಗಳು, ಕಾರ್ಯಕರ್ತರು ಮತ್ತೆ ಎಲ್ಲ ಸಮಾಜದ ಎಲ್ಲ ಆ, ಬಂಧುಗಳು ಎಲ್ಲ ಸೇರಿ ಇದನ್ನ ವಿಜೃಂಭಣೆಯಿಂದ ಅವರವರ ಶಕ್ತಿಯನುಸಾರ ಕೆಲಸ ಮಾಡಿಕೊಂಡು ಇದನ್ನ ಯಶಸ್ವಿಗೊಳಿಸ್ತಾರೆ ಅಂತೇಳಿ ನಾನು ನಮ್ಮ ಸಮಾಜದ ಎಲ್ಲ ಭಕ್ತಾದಿಗಳಿಗೆ ನಾನು ವಂದಿಸಿ ನಾನು ಮಾತು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ತ್ಯಾಗರಾಜ್, ಡಿ ರಾಮಚಂದ್ರ, ಮೋಹನ್ ಕುಮಾರ್, ರವಿಶಂಕರ್, ಪ್ರಕಾಶ್, ಲೋಹಿತ್, ಗೌರೀಶ್, ಮಂಜುನಾಥ್, ಜಯರಾಮ್ ಉಪಸ್ಥಿತರಿದ್ದರು.